ಬೆಂಡೆಕಾಯಿ ತಿನ್ನೋದ್ರಿಂದ ಮಕ್ಕಳ ಮೆಮರಿ ಜಾಸ್ತಿ ಆಗುತ್ತಂತೆ. ಬಸ್ಕಿ ಹೊಡೆಸ್ ನೋಡಿ, ನಿಮ್ಮ ಮಗು ಹೇಗೆ ಓದುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಯಾವುದು ವರ್ಕ್ ಆಗಲ್ವಾ? ಆ ಮೂಲೆಯಲ್ಲಿರೋ ಅಂಗಡಿನಲ್ಲಿ ಒಂದು ಬ್ರಾಹ್ಮಿ ಪೌಡರ್ ಸಿಗುತ್ತೆ, ಅದನ್ನ ದಿನ ಹಾಲಲ್ಲಿ ಹಾಕೊಡಿ, ನಿಮ್ಮ ಮಗು ತುಂಬಾ ಚೆನ್ನಾಗಿ ಓದುತ್ತೆ. ಈ ಎಲ್ಲ ಅಂತೆ ಕಂತೆಗಳನ್ನ ಸಾಕಷ್ಟು ಕೇಳಿದಿರಿ. ಅಂಡ್ ಟೆಸ್ಟೆಡ್ ಮೆಥಡ್ ಮೆಮರಿನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಯಾವುದು ಇವತ್ತಿನ ಇನ್ಫೋ ಅಟ್ ಹೊನ್ನುಡಿನಲ್ಲಿ ತಿಳ್ಕೊಳ್ಳೋಣ. So welcome to Info at Honnudi. Welcome to today's Info at Honnudi. ನಮ್ಮ ಜೊತೆ ಇವತ್ತಿದ್ದಾರೆ Dr.Sahana, memory specialist. ಕೇಳಕ್ಕೆ ಚೆನ್ನಾಗಿದೆ ಮೆಮರಿ ಸ್ಪೆಷಲಿಸ್ಟ್. I wish ನನ್ನ ಕಾಲೇಜ್ ಟೈಮ್ನಲ್ಲೋ ನನ್ನ ಸ್ಕೂಲ್ ಎಜುಕೇಷನ್ ಟೈಮ್ನಲ್ಲೋ ನಾನು ಮೀಟ್ ಮಾಡಿದ್ದೆ. Welcome to my show.
Thank you so much. ನಮಸ್ಕಾರ. ಎಸ್, ನೀವು ಹೇಳೋದ ಹಾಗೆ ನನಗೂ ಅದೇ ಫೀಲಿಂಗು. ನಾನು ಇವಾಗ ಏನು ಟೆಕ್ನಿಕ್ಸ್ ಕಲ್ತಿದ್ದೀನಿ, ಚಿಕ್ಕ ವಯಸ್ಸಲ್ಲಿ ನಾನು ಹೇಳ್ತಿದ್ರೆ ನಾನು ಟಾಪರ್ ಆಗಿಬಿಟ್ಟಿರ್ತಾ ಇದ್ದೆ ಅನ್ನೋ ಒಂದು feeling.
ಅಲ್ವಾ? ಇಲ್ಲ, I was topper ಏನೋ, ಅದ್ರ ಬಗ್ಗೆ ಖುಷಿ ಇದೆ ನನಗೆ. ಬಟ್ ತುಂಬ ಕಷ್ಟಪಟ್ಟು ಟಾಪ್ ಮಾಡ್ತಿದ್ವಿ ನಾವು. ಈಸಿ ಟೆಕ್ನಿಕ್ಸ್ ಇದ್ದಿದ್ರೆ you would have enjoyed it more ಅಂತ.
Yes, exactly.
And ಈ ಮೋರ್ ಓವರ್ ಇವಾಗ ನಾನು ವಾಪಸ್ ನನ್ನ ಟೆಕ್ಸ್ಟ್ಗಳಿಗೆ ಹೋದಾಗ ಅವತ್ತು ಅರ್ಥ ಆಗಿದ್ದಕ್ಕಿಂತ ಇವತ್ತು ಜಾಸ್ತಿ ಅರ್ಥ ಆಗುತ್ತೆ ಟೆಕ್ಸ್ಟ್ಗಳು. ಅವತ್ತು ಎಕ್ಸಾಮ್ ಪಾಯಿಂಟ್ ನನ್ನ ಟೀಚರ್ಸ್ ಇವತ್ತಿಗೂ ನಂಗೆ ಹೇಳ್ತಾರೆ, because ಅವತ್ತು ನೀನು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಓದ್ತಾ ಇದ್ದೆ, you were to exam pass ಮಾಡಿದ್ರೆ ಸಾಕು, ಆ ಮೆಮರಿ ತಲೆಯಲ್ಲಿದ್ರೆ ಸಾಕು ಅಂತ. Today it is just joy, you are just learning knowledge. So ಆ ಥರ ಮೆಮರಿ ಬಯಸ್ ಇದೆಯಾ ಅಂದರೆ when you learn with joy memory ಚೆನ್ನಾಗಿರುತ್ತೆ. Not only learning, even when you enjoy moments, because ನಮಗೆ ಟ್ರಿಪ್ ಹೋಗಿದ್ದು ಚೆನ್ನಾಗಿ ನೆನಪಿರುತ್ತೆ, Friends ಜೊತೆ ಎಂಜಾಯ್ ಮಾಡಿದ್ದು ಚೆನ್ನಾಗಿ ನೆನಪಿರುತ್ತೆ.
Obviously.
ಕ್ಲಾಸಲ್ಲಿ ಪಾಠದ ಗೊತ್ತಿಲ್ಲ ನಮಗೆ. ಬಟ್ ಈಗ ಮೆಮರಿ ಅಂತ ಬಂದಾಗ what is your definition of memory?
Simple as such. See, memory ಅನ್ನೋದು ನೀವು ಯಾವುದೇ ಒಂದು ಡೇಟಾನ ರಿಸೀವ್ ಮಾಡಿರ್ತೀರ, ಅದನ್ನು ಸ್ಟೋರ್ ಮಾಡ್ಕೊಂಡಿರ್ತೀರ, ಅಗತ್ಯ ಬೇಕು ಅಂದಾಗ ಹೊರಗೆ ತರ್ತೀರ, ಇಷ್ಟೇ. Just like your mobile phone. But ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಜನರಲ್ ಆಗಿ ಇವಾಗ ನಮ್ಮಲ್ಲಿರುವಂಥ ಮೆಮೊರಿ ಅಂದರೆ ಅನಿಸಿಕೆ ಏನು, ಅಭಿಪ್ರಾಯ ಏನು, ಮತ್ತು ಈಗ ನಾವು ಸಣ್ಣವರಾಗಿರೋ ಬಗ್ಗೆ ನೀವು ಹೇಳ್ತಿದ್ರಿ. ಸೊ ನಾನು ಸಣ್ಣವಳಾಗಿದ್ದಾಗಲೂ ಅಷ್ಟೇ, ನಾನು ಅಷ್ಟು ಒಳ್ಳೆ ಟಾಪ್ ಸ್ಟೂಡೆಂಟ್ ಅಂತ ನಾನು ಖಂಡಿತ ಹೇಳಲ್ಲ. I am literally an average student. ನಾನು ನಮ್ಮ ಅಜ್ಜಿಗೆ ಹೋಗಿ, ಅಜ್ಜಿ ನನಗೆ ಎಷ್ಟು ಹೇಳ್ಕೊಟ್ರು ನನ್ನ ತಲೆಗೆ ಹೋಗ್ತಿಲ್ಲ, ಎಕ್ಸಾಮ್ ಟೈಮಲ್ಲಿ ಮರ್ತೋಗ್ತೀನಿ ಅಂತೆಲ್ಲ ಹೇಳಿದಾಗ ನಮ್ಮ ಅಜ್ಜಿ ಏನು ಮಾಡಿದ್ರು, ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಅಷ್ಟು ಪ್ರದಕ್ಷಿಣೆ ಮಾಡು, ಅಷ್ಟು ದಿನ ಎಲ್ಲ ಕರ್ಕೊಂಡು ಹೋದರು. ನಂಗೆ ಅತ್ಲಾಗೆ ಗಣಪತಿ ಮೇಲೆ ಭಕ್ತಿನೂ ಬರಲಿಲ್ಲ, ಇದು ಕಡೆ ಹೋಪ್ಸು ಇಲ್ಲ ಅನ್ನೋ ಥರ ಆಗೋಯ್ತು. But see, it's not about ದೇವ್ರನ್ನ ನಂಬ್ಕೊಂಡ್ಬಿಟ್ರೆ ಬರುತ್ತೆ ಬರಲ್ಲ ಅಂತ, ಅದೆಲ್ಲ ಸೆಕೆಂಡ್ರಿ. ಬಟ್ ನಾವು ಹಾಕೋ ಎಫರ್ಟ್ಸ್ನ ನಾವು ಹಾಕಲೇಬೇಕು.
Will power.
ಸಣ್ಣ ವಯಸ್ಸಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಂಡು ಓದು, ಅರ್ಥ ಮಾಡ್ಕೊಂಡು ಓದು ಅಂತ ಹೇಳ್ತಾರೆ, ಓದಿದ್ನ ನೆನ್ಪಿಟ್ಕೋ ಅಂತ ಹೇಳ್ತಾರೆ. ಬಟ್ ಅರ್ಥ ಮಾಡ್ಕೊಂಡು ಹೇಗೆ ಓದೋದು, ಓದಿದ್ನ ಹೇಗೆ ನೆನ್ಪಿಟ್ಕೊಳ್ಳೋದು ಯಾರು ಹೇಳ್ಕೊಟ್ಟಿಲ್ಲ. So that is the place where we come in.
Okay.
ಸಾಕಷ್ಟು ಜನ ಮಕ್ಕಳು ಅಷ್ಟೇ ಎಲ್ಲ ಚೆನ್ನಾಗಿ ಓದ್ಕೋತಾರೆ, ಬಟ್ ಎಕ್ಸಾಮ್ ದಿನ ಅಂತ ಹೋದಾಗ ಫಿಯರ್ಗೆ ಮರ್ತೋಗ್ತಾರೆ.
ಫಿಯರ್ಗೂ ಮರ್ತು ಹೋಗ್ಬಿಡುತ್ತೆ.
ಫಸ್ಟ್ ಆಫ್ ಆಲ್ ಫಿಯರ್ ಏನಕ್ಕೆ ಬರುತ್ತೆ ಅಂತ ಡಿಕೋಡ್ ಮಾಡಬೇಕು.
ಸೊ ನೀವು ಹೇಳಿದ ಹಾಗೆ ಮಾರ್ಕ್ಸ್ಗೋಸ್ಕರ ಮಾತ್ರ ಆ ವರ್ಷ ಪೂರ್ತಿ ಓದ್ತಿದ್ದಾರೆ ಅಂದರೆ ಮಾರ್ಕ್ಸ್ ಏನು ಮಾಡುತ್ತೆ, ಮಾರ್ಕ್ಸ್ ಏನು ಮಾಡುತ್ತೆ, ನೆಕ್ಸ್ಟ್ ಇಯರ್ಗೆ ಪ್ರಮೋಟ್ ಮಾಡುತ್ತೆ.
Right.
So 10 years ನಮ್ಮ ಸ್ಕೂಲಿಂಗ್ ಹಿಂಗೆ ಹೋಗುತ್ತೆ. ಜಸ್ಟ್ ಇಮ್ಯಾಜಿನ್, ನಮ್ಮ ಲೈಫ್ ಸ್ಪ್ಯಾನ್ ಒಂದು 50-60 ಇಯರ್ಸ್ ಅಷ್ಟೇ ಇದೆ ಅಂತ ಹೇಳಿದ್ರೆ, 10 ವರ್ಷ ಪ್ಲಸ್ ಪ್ರೀ ಪ್ರೈಮರಿ ಎಲ್ಲ ಇಟ್ಕೊಂಡ್ರೆ, ಜಸ್ಟ್ ಒಂದು ಅಂದಾಜು ಒಂದು 10 ವರ್ಷ ಇಟ್ಕೊಂಡು, 10 ವರ್ಷಗಳ ನಿಮ್ಮ ಲೈಫ್ನ ನೀವು ಎಜುಕೇಷನ್ ಇನ್ವೆಸ್ಟ್ ಮಾಡಿದ್ದೀರಾ. ಅಲ್ಲಿ ಕಲ್ತಿರೋದು ಏನೂ ಸಹ ನೆನಪಿಲ್ಲ ಅಂದರೆ ನೀವು 10 ವರ್ಷ ವೇಸ್ಟ್ ಮಾಡ್ದಂಗೆ ಅರ್ಥ ಅಲ್ವಾ?
<laughs> ಓಕೆ.
ಆ್ಯಂಡ್ ಯಾರೇ ನಮಗೆ ಆ ಸಿಲೆಬಸ್ ಕೊಟ್ಟಿದ್ದಾರೆ, ಅವ್ರು ಯಾರೂ ಸುಮ್ಮನೆ ಕೊಡಲಿಲ್ಲ. ಅಲ್ಲಿ ನಾವು ಏನು ಕಲಿತಾ ಇದ್ದೀವಿ, ಸ್ಕೂಲಲ್ಲಿ ಏನು ಕೊಟ್ಟಿದ್ದಾರೆ, ಪ್ರತಿಯೊಂದು ಸಹ ನಮ್ಮ ಲೈಫಿಗೆ ಯೂಸ್ ಆಗುತ್ತೆ. Where Indian education system or teachers ಎಲ್ಲಿ ನಾವು ತಪ್ಪಾಗ್ತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲರೂ they are running behind completing the portions and ಪದೇ ಪದೇ ಮಕ್ಳಿಗೆ ಅದೇ ಹೇಳ್ಸೋದು, ಮಾರ್ಕ್ಸ್ ತೊಗೊಂಬರ್ಬೇಕು, 100% ರಿಸಲ್ಟ್ ಬರಬೇಕು, 100% ರಿಸಲ್ಟ್ ಬರಬೇಕು. ಮಕ್ಕಳು ಎಷ್ಟು ಮಟ್ಟಕ್ಕೆ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡದನ್ನ ಲೈಫಲ್ಲಿ ಹೇಗೆ ಯೂಸ್ ಮಾಡ್ತಾರೆ, ಇವೆಲ್ಲ ಯಾರು ನೋಡೋದು ಹಾಗಿದ್ರೆ? That is what we are trying to bring in the society. ನಾವು ಅದನ್ನ ಫಾರ್ಮ್ ಆಗಿರೋದೇ ಅದಕ್ಕೋಸ್ಕರ. ನಾವೇನು ಸಫರ್ ಆಗಿದ್ವಿ, ನಾವು ಅದನ್ನ ಹೇಗೆ ಓವರ್ಕಮ್ ಮಾಡಿದ್ವಿ, ನೆಕ್ಸ್ಟ್ ಜನ್ರೇಷನ್ ಅದನ್ನ ಹೇಗೆ ಕರೆಕ್ಟ್ ಮಾಡೋಣ, ಎಲ್ಲ ನಮಗೂ ಮಕ್ಕಳಿದ್ದಾರೆ, ಸೊ ಅವರಿಗೆ ಇನ್ನೂ ಬೆಸ್ಟ್ ಆಗಿ ಕೊಡಬೇಕು. As a parent, not just buying any luxury things and giving them as a presentation. Their future should be bright, their thinking skills should be bright. ಇದನ್ನೆಲ್ಲಾನು ನಾವು ನಮ್ಮ ಒಂದು ಉದ್ದೇಶವಾಗಿ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಹೋಗ್ತೀವಿ. ಇವಾಗ ನಾನು ನಿಮ್ಮನ್ನ ಕೇಳ್ತೀನಿ, ಇವಾಗ ಒಂದು ಫೋನ್ ಇದೆ, ನಿಮ್ಮ ಫೋನಲ್ಲಿ ಎಷ್ಟು GB data ಇದೆ?
ಹ್ಞೂ.
ಅಪ್ರಾಕ್ಸಿಮೇಟ್ ಆಗಿ 128 GB ಈಗೆಲ್ಲ ಹೋಗ್ತದೆ, ಮ್ಯಾಕ್ಸಿಮಮ್ 1 TB ತನಕನೂ ಬರ್ತಿದೆ ಫೋನ್ಸಲ್ಲೆಲ್ಲ, ಈ ಲೇಟೆಸ್ಟ್ ಫೋನ್ಸಲ್ಲಿ. ಬಟ್ ಜಸ್ಟ್ ಇಮ್ಯಾಜಿನ್, ಆ ಫೋನ್ 128 GB data ಇರುವಂತಹ ಫೋನು, ಸ್ಟೋರೇಜ್ ಕೆಪಾಸಿಟಿ ಇರುವಂಥ ಫೋನಲ್ಲಿ ಏನೆಲ್ಲ ಸೇವ್ ಮಾಡ್ಬೋದು? Thousands of contact numbers, videos, ಎಷ್ಟು ಸಾವಿರಾರು ವೀಡಿಯೋಸ್, ಸಾವಿರಾರು ಫೋಟೋಸು, ಎಷ್ಟೋ ಆ್ಯಪ್ಸು, ಡೇಟಾಸ್ ಎಲ್ಲ ಇದೆ.
S. ರೈಟ್.
ಅದೇ ರೀತಿ ಈ ಮೆದುಳು ಕೂಡ ಒಂದು ಸ್ಟೋರೇಜ್ ಕೆಪಾಸಿಟಿ ಅಂತ ಇದೆ. ಏನಾದರೂ ಗೆಸ್ ಮಾಡ್ತೀರಾ ಎಷ್ಟಿರಬಹುದು ಅಂತ?
ನಂಗೆ ಅದೇ ಹೇಳದ್ನಲ್ಲ ಡಿಸ್ಕಸಿಂಗ್, ನಂಗೆ ಅದೊಂದು ಮಾತ್ರ ಇವತ್ತಿಗೂ ಆಶ್ಚರ್ಯ ಅನ್ಸುತ್ತೆ. ಆಲ್ಬರ್ಟ್ ಐನ್ಸ್ಟೈನ್ ಅವರ ಬ್ರೈನು ರಿಸರ್ಚಿಗೆ ತೊಗೊಂಡು ಹೋದಾಗ only 4% of his brain was used ಅಂತ. ಅದನ್ನು that day
Lesser than 4%.
I was just thinking, ಇನ್ನು ನಾವು ಎಷ್ಟು ಯೂಸ್ ಮಾಡ್ತಾ ಇದೀವಪ್ಪ ನಮ್ಮ ಬ್ರೈನ್ನ ಅಂದರೆ, ನಾವು ಯೂಸೇ ಮಾಡ್ತಾ ಇಲ್ಲ ಲೆಕ್ಕಕ್ಕೆ.
ಇಲ್ಲ, ಯೂಸ್ ಮಾಡ್ತಾ ಇದೀವಿ, ಅದಕ್ಕೆ ಇಷ್ಟು ಮಾತ್ರಕ್ಕೆ ನಾವು ಅಚೀವ್ ಮಾಡ್ತಾ ಹೋಗ್ತಾ ಇದ್ದೀವಿ. Again, depending on their situation, their things. ಯಾರಿಗೆ ಗೊತ್ತು, ಬರೀ ಐನ್ಸ್ಟೈನ್ ಮಾತ್ರನೇ ಎಲ್ಲ ಡಿಸ್ಕವರಿ ಮಾಡಿದ್ದಾರೆ ಅಂತಲ್ಲ, ಸಾಕಷ್ಟು ಜನ ಸಾಕಷ್ಟು ವಿಚಾರ ಡಿಸ್ಕವರಿ ಮಾಡಿದ್ದಾರೆ. ಅವ್ರು ತುಂಬ ಬ್ರೈನ್ಸ್ ಯೂಸ್ ಮಾಡಿದ್ದಾರೆ, ಬಟ್ ಅವ್ರ ಬ್ರೈನ್ ಎಲ್ಲ ಟೆಸ್ಟ್ ಆಗಿಲ್ಲ.
ಮೇ ಬಿ ಹೊರಗೂ ಬಂದಿರಲ್ಲ ಎಷ್ಟೋ ಕಡೆ.
ಬಟ್ ಎಸ್, because ಅವರು ಬ್ರೈನ್ನ ಟೆಸ್ಟ್ ಮಾಡಿರೋದ್ರಿಂದ we have this proof.
But again, I take your words, because ಅವ್ರು ಅಷ್ಟೆಲ್ಲ ಅಚೀವ್ ಮಾಡೋದಕ್ಕೆ ನಮ್ಮ ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲಿ, ಲೈಕ್ ಮ್ಯಾಥ್ಸ್ ಇರ್ಬೋದು, ಫಿಸಿಕ್ಸ್ ಇರ್ಬೋದು, ಅವ್ರ ಫಾರ್ಮುಲಾಸ್, ಅವ್ರ ಥಿಯರಮ್ಸ್ ಇದೆ.
ರೈಟ್.
ಸೊ ಅಷ್ಟೆಲ್ಲ ಕೊಟ್ಟಿರೋಂತಹ ವ್ಯಕ್ತಿ ಕೂಡ ಅವರ ಕ್ರೆಡಿಟ್ನ ಅವ್ರು ಬರೀ IQ ಕೊಡಲ್ಲ, ಅವರ ಒಂದು ಎಫರ್ಟ್ಸಿಗೆ ಕೊಡ್ತಾರೆ. ಏನೋ ಅವ್ರ ಪ್ಯಾಷನ್ ಇತ್ತು ಕಲಿಯೋಕೆ, ಅದಕ್ಕೆ ಕೊಡ್ತಾರೆ. If you just go look into his journals. So ಏನು ಹೇಳಕ್ಕೆ ಬರ್ತಿದೆ ಅಂದರೆ, ಈಗ ರಿಸರ್ಚರ್ಸ್ ಎಲ್ಲ ಹೇಳ್ತಾರೆ, humans are using their brains less than 10%. Less than 10 ಅಂದಾಗ 9 ಆಗ್ಬೋದು, 0.9 ಆಗ್ಬೋದು. It is again individual thing. But again, ಏನಾದ್ರು ಯೂಸ್ ಮಾಡಬೇಕಂದ್ರೆ ಎಂಟೈರ್ ಬ್ರೈನ್ ವರ್ಕ್ ಆಗುತ್ತೆ. But we are talking about the capacity, how much we have used ಅಂತ, where you rightly said about Einstein brain.
ಅಲ್ಲ, but how will I know how much of my brain is used? ಅದೇನಾದ್ರು ಟೆಕ್ನಿಕ್ಸ್ ಇದೆಯಾ? Do I understand?
See, okay, well, going in deeper, maybe I can tell, ಅಷ್ಟು ಸೈಂಟಿಫಿಕ್ ಪ್ರೂವನ್ ರಿಸಲ್ಟ್ಸ್ ಎಲ್ಲ ನಮ್ಮ ಹತ್ರ ಖಂಡಿತ ಇಲ್ಲ.
Okay.
ಏನಂತ ಹೇಳಿದ್ರೆ, ಅಗೇನ್, ನೀವೆಷ್ಟು ಯೂಸ್ ಮಾಡ್ತಿದ್ದೀರ, ನೀವು ಅಂದರೆ ನಿಮ್ಮ ಪ್ರತಿಯೊಬ್ಬರಿಗೂ ಅವ್ರದ್ದೇ ಕೆಲಸ ಕಾರ್ಯಗಳಿದೆ. ಅದರಲ್ಲಿ ನಾನು ಎವ್ರಿ ಡೇ ಪ್ರೊಡಕ್ಟಿವ್ ಆಗಿ ನಾನು ವರ್ಕ್ ಮಾಡ್ತಿದ್ದೀನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರುತ್ತೆ. ಎಲ್ಲರಿಗೂ ಆ ಕೆಪಾಸಿಟಿ ಇದೆ. ಈಗ ನಾನು ಆಗಲೇ ಫೋನ್ ಬಗ್ಗೆ ಹೇಳ್ತಿದ್ದೆ, 128 GB capacity ಇದೆ, ಅದ್ರಲ್ಲಿ ಅಷ್ಟೆಲ್ಲ ಸ್ಟೋರ್ ಮಾಡ್ಕೋತೀವಿ. ಅದೇ ರೀತಿ ನಮ್ಮ ಬ್ರೈನ್ಗೆ 2.5 million GB capacity ಇದೆ. ಒಂದು ವೇಳೆ ಆ 2.5 GB data ಏನಾದ್ರು ನಾವು ಮೂವಿ ಮಾಡಿದ್ವಿ ಅಂದರೆ, ಆ ಮೂವಿ ನೋಡೋಕ್ಕೆ ನಿಮಗೆ 300 ವರ್ಷಕ್ಕಿಂತ ಹೆಚ್ಚು ಸಮಯ ಬೇಕು.
ಗುಡ್ನೆಸ್.
ಅಷ್ಟು ಏನೋ ಸ್ಟೋರೇಜ್ ಕೆಪಾಸಿಟಿ ಇದೆ ನಮ್ಮ ಬ್ರೈನಲ್ಲಿ. ಬಟ್ ನಾವೇನು ಅಂದ್ಕೊಳ್ತೀವಿ, ನನ್ನ ಬ್ರೈನ್ ಇರೋದು ಇಷ್ಟೇ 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 ಆ್ಯಂಡ್ ಇಷ್ಟೊಂದೆಲ್ಲ ಓದಬೇಕು, ಎಸ್ಪೆಷಲಿ ಮಕ್ಕಳಾಗ್ಬಿಟ್ರೆ.
ಹಾಂ, ವೆರಿ ಸ್ಮಾಲ್. ಈ ರೀಲ್ಸ್ ಅಂಡ್ ಟ್ರೋಲ್ಸ್ ಎಲ್ಲ ಬಂದ್ಬಿಟ್ಟು, ಅಯ್ಯೋ ನನ್ನ ಪುಟ್ಟ ಬ್ರೈನು, ನಾನು ಎಷ್ಟು ನೆನ್ಪಿಟ್ಕೊಳ್ಳಿ, ನಾನು ಯಾಕೆ ಇಷ್ಟೊಂದು ಓದ್ಲಿ, ಸಿಲೆಬಸ್ ಇದೆಲ್ಲ ಬರುತ್ತಲ್ಲ, ಅವಾಗ ಅದು ಕಾಮಿಡಿ ಸೌಂಡ್ ಚೆನ್ನಾಗಾಗುತ್ತೆ ಬಟ್ ಸ್ಟಿಲ್.
ಬಟ್ ಇನ್ ರಿಯಾಲಿಟಿ ನಮ್ಮ ಬ್ರೈನ್ಗೆ ಅಷ್ಟು ಕೆಪಾಸಿಟಿ ಇದೆ, ಅದಕ್ಕೆ ಅಷ್ಟು ಎಲ್ಲ ವಿದ್ಯೆ ಕೊಡೋದು. ಇವಾಗ ನಾವು ನಮ್ಮ ಗುರುಕುಲ ಪದ್ಧತಿ, ಹಳೆ ಪದ್ಧತಿ ಎತ್ಕೊಂಡ್ರೆ ಕೂಡ ಎಲ್ಲರಿಗೂ ಎಲ್ಲ ಥರದ ತರಬೇತಿ ಕೊಟ್ಟಿದ್ರು.
ಹ್ಞೂ.
ಎಲ್ಲರೂ ಎಲ್ಲದರಲ್ಲೂ ಎಕ್ಸಲೆಂಟ್ ಆಗಿದ್ರು.
ಟ್ರೂ.
ಬೆಳೀತಾ ಬೆಳೀತಾ ಯಾರು ಒಂದು ಸ್ಕಿಲ್ನ ಮಾಸ್ಟರ್ ಮಾಡ್ಕೊಂಡು ಹೋದ್ರು, ಅವ್ರು ಅದರಲ್ಲಿ ಪ್ರಾವೀಣ್, ಲೈಕ್ ಏನೋ ಅದರಲ್ಲೇ ಸ್ಕಿಲ್ ಡೆವಲಪ್ಡ್ ಆಗಿ ಸ್ಪೆಷಲೈಸೇಷನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಬಟ್ ಎಲ್ಲರಿಗೂ ಎಲ್ಲ ಟ್ಯಾಲೆಂಟ್ ಇದೆ. ಜನರಲ್ ನಾನು ಸ್ಕೂಲ್ಗೆ ಹೋಗಿ ಬಂದು ಮಕ್ಳು ಕೇಳೋ ಒಂದು ಮಾತು, ಮ್ಯಾಮ್ ನಾನೊಂದು ಮಗು, 6 ಸಬ್ಜೆಕ್ಟ್ಸಾ, ಇವಾಗ 8 ಸಬ್ಜೆಕ್ಟ್ಸ್ ಎಲ್ಲ ಓದಬೇಕು, ಬಟ್ ನನಗೆ ಒಂದೊಂದು ಟೀಚರ್ ಒಂದೊಂದು ಸಬ್ಜೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಹಂಗೂ ಇಲ್ಲ, ಒಂದು ಟೀಚರು ಎರಡು ಟೀಚರ್ ಒಂದು ಸಬ್ಜೆಕ್ಟ್ ಮಾಡ್ತಾರೆ. English grammar, English subjects related ಒಂದು.
correct.
ಸೊ ಹೀಗೆಲ್ಲ ಇದೆ ಮ್ಯಾಮ್. ನಾನು ಯಾಕೆ ಮ್ಯಾಮ್ ಒಬ್ಬ ಚಿಕ್ಕ ಹುಡುಗ, ನನ್ನ ಮಗು ಇಷ್ಟೆಲ್ಲ ಓದ್ಕೋಬೇಕು, ನನ್ಗೆ ಕಷ್ಟ ಆಗಲ್ವಾ ಅಂತೆಲ್ಲ ಕೇಳ್ತಾರೆ.
ಕೇಳ್ತಾರಾ ಸ್ಟೂಡೆಂಟ್ಸ್?
ನಿಜ ಕೇಳ್ತಾರೆ, 4th 5th standard ಮಕ್ಕಳೆಲ್ಲ ಕೇಳ್ತಾರೆ.
ಹ್ಞೂ.
ಅವ್ರು ಕೇಳೋ ಪ್ರಶ್ನೆಗೆ ನೀವು ಫಿದಾಗ್ಬಿಡ್ತೀರಾ.
ನಿಮ್ಮ ಮೆಮರಿ ಜಾಸ್ತಿ ಆಗುತ್ತೆ.
ಆ್ಯಕ್ಚುಲಿ ಹೌದು, ಅವ್ರ ಪ್ರಶ್ನೆ ಕೇಳಿದಾಗ ನಾನು ಜಾಸ್ತಿ ರಿಸರ್ಚ್ ಮಾಡ್ತೀನಿ, ನನ್ನ ತಲೆ ಇನ್ನೂ ಚೆನ್ನಾಗಿ ಓಡುತ್ತೆ.
ಟ್ರೂ.
ಯಾರು ಏನು ಪ್ರಶ್ನೆ ಕೇಳ್ದಿರ ಹಾಗೆ ಇದ್ಬಿಟ್ರೆ ಹಾಗೆ ಇದ್ದೋಗ್ತೀವಿ, ನಮ್ಮ ಇದಾಗುತ್ತೆ.
ನಮ್ಮ ಬ್ರೈನು ಅಷ್ಟು.
ಆ್ಯಕ್ಚುಲಿ ನಾನು ಎಲ್ಲ ಮಕ್ಕಳು ಪ್ರಶ್ನೆಗಳು ಕೇಳ್ತಾನೆ ಇರಿ ಮಕ್ಕಳ, ನೀವು ಕೇಳ್ತಾನೆ ಇರಿ, ನಿಮ್ಮ ಟೀಚರ್ ತಲೆ ಕಿತ್ಕೊಂಡು ಹೋಗ್ಬೇಕು, ಓಡೋಗ್ಬೇಕು, ಹಂಗೆ ಕೇಳ್ಬೇಕು ನೀವು ಅಂತ. ಆ್ಯಂಡ್ ಯಾಕಂಗೆ ಹೇಳ್ತಾರೆ ಅಂದರೆ, ಟೀಚರ್ಸು ಅಷ್ಟೇ ಸ್ಮಾರ್ಟಾಗಿ ವರ್ಕ್ ಮಾಡಬೇಕು. ಅವ್ರು ಏನು ಮಾಡ್ತಾರೆ, ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, because ನಾನು ಟೀಚರ್ ಟ್ರೈನಿಂಗು ಮಾಡಿದ್ದೀನಿ.
ಟ್ರೂ.
ತುಂಬ ಟೀಚರ್ಸ್ ಏನು ಮಾಡ್ತಾರೆ, ಮಕ್ಕಳಿಗೆ ಬಾಯಿ ಮುಚ್ಚೋಕ್ಕೆ ನೋಡ್ತಾರೆ. ಯಾಕೆ? ಅವ್ರಿಗೆ ಉತ್ತರ ಗೊತ್ತಿಲ್ಲ ಅದಕ್ಕೆ.
ತುಂಬ ಕಡಿಮೆ ಟೀಚರ್ಸು ಸರಿಯಪ್ಪ ಮಕ್ಳು ಇಷ್ಟು ಪ್ರಶ್ನೆ ಕೇಳ್ತಾರೆ, ನಾವು ನಮ್ಮ ತಲೆ ಓಡಿಸೋಣ. ಆ್ಯಕ್ಚುಲಿ ಆ ಪ್ರಶ್ನೆಗಳು ಚಿಕ್ಕ ವಯಸ್ಸಲ್ಲಿ ನಮಗೂ ಬಂದಿರುತ್ತೆ, ನಮ್ಮ ಬಾಯಿನ ಇವಾಗ ಮುಚ್ಚಿಸಿರ್ತಾರಲ್ವ, ಅದೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿಬಿಟ್ಟಿರುತ್ತೆ, ನಾವು ಅದನ್ನೇ ಹೇಳ್ತಾ ಹೋಗ್ತಿರ್ತೀವಿ.
I remember one of my lecturer, ನನಗೆ ಮ್ಯಾಥ್ಸ್ ಲೆಕ್ಚರರ್ ಹೇಳಿದ್ದು ನೆನಪಿದೆ ನನಗೆ. ಅವರ ಕರಿಯರ್ನ ಇನಿಷಿಯಲ್ ಡೇಸ್ನಲ್ಲಿ ಸ್ಟೂಡೆಂಟ್ಸ್ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೋಸ್ಕರ 2 ದಿನ ಕಾಲೇಜಿಗೆ ಲೀವ್ ಹಾಕ್ಬಿಟ್ಟು he had memorised all the books, ಅವ್ರು ಕೇಳೋ ಎಲ್ಲ, ಸೊ that next time ಅವ್ರು ಡೌಟ್ ಕೇಳಿದಾಗ I should not go back to books, ನಾನು ಹೇಳೋ ಅಷ್ಟು ಕೆಪಬಿಲಿಟಿ ಇರಬೇಕು ಅಂತ. His wife had mention to me about ಆ 2 ಡೇಸ್ ಹೇಗಿದ್ರು ಅವರು, ಊಟ ತಿಂಡಿ ಏನು ಪಕ್ಕಕ್ಕಿಟ್ಬಿಟ್ಟು the whole day he was with books ಅಂತ. So that is where even teachers grow.
Exactly. ತುಂಬ ಕಡೆ ಏನಾಗ್ಬಿಡುತ್ತೆ ಅಂದರೆ, ನಾನು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗೂ ಇದನ್ನೇ ಮಾತು ಹೇಳ್ತೀನಿ. ಅವರು government school teachers are the toppers. ಯಾಕಂದರೆ ಅವ್ರು ತುಂಬ ಎಕ್ಸಾಮ್ನ ಕ್ರ್ಯಾಕ್ ಮಾಡಿ ಆಮೇಲೆ ಅಲ್ಲಿ ಜಾಬಿಗೆ ಸಿಕ್ಕೋದು. ಈಸಿಯಾಗಿ ಗೌರ್ಮೆಂಟ್ ಟೀಚಿಂಗ್ ಜಾಬ್ ಸಿಕ್ಕಲ್ಲ. ಗೌರ್ಮೆಂಟ್ ಜಾಬ್ ಬರೋವರೆಗೂ ಅಷ್ಟು ಎಫರ್ಟ್ಸ್ ಹಾಕಿರ್ತಾರೆ, ಬಂದ ಮೇಲೆ ನೀವೇನು ಎಫರ್ಟ್ಸ್ ಹಾಕಿದ್ದೀರಾ? ನಾನು ಎಲ್ಲ ಟೀಚರ್ಸ್ ಬಗ್ಗೆ ಹೇಳ್ತಿಲ್ಲ, because I know genuinely work ಮಾಡೋಂಥ ಸಾಕಷ್ಟು ಟೀಚರ್ಸ್ ಇವತ್ತಿಗೂ ಇದ್ದಾರೆ ನಮ್ಮೂರಲ್ಲಿ, and I appreciate them. But at the same time ಸಾಕಷ್ಟು ಟೀಚರ್ಸ್ ಎಫರ್ಟ್ಸ್ ಹಾಕೋದೇ ಇಲ್ಲ.
Maybe it is not just teachers. I personally feel it, ನನ್ನ personal opinion. Whenever a person gets into a government permanent job, life ಮುಗೀತು, I need not excel ಅನ್ನೋದೊಂದು ಸೆಟ್ ಆಗಿಬಿಡುತ್ತೆ ಅನ್ಸುತ್ತೆ. That is where ನೀವು ಈ ಒಂದು ಸೆಕ್ಯೂರ್ ಜಾಬ್ ಇಲ್ಲದೆ ಇರೋ ವ್ಯಕ್ತಿನ ನೋಡಿ, he would be looking for more opportunities.
Exactly.
ಇದು ಒಂದು, ಇದು ಒಂದು, ಇನ್ನೊಂದು ಇರಲಿ ಬಿಡು, ಯಾವುದೋ ಒಂದು ಯಾವತ್ತೂ ಸಹಾಯ ಆಗುತ್ತೆ, let me learn things, let me ಏನೋ ಅಪ್ಗ್ರೇಡ್ my self ಅಂತ. But once you feel I am secure, ನಾನು 60 ವರ್ಷವರೆಗೂ ಸಂಬಳ ತೊಗೋತೀನಿ, ಆಮೇಲೆ ಪೆನ್ಷನ್ ತೊಗೋತೀನಿ, I am done.
Exactly. Correct. If you observe those things ಅಲ್ಲ, because ನಾನು ಸಾಕಷ್ಟು ಸೀನಿಯರ್ ಪರ್ಸನ್ಸ್ ಎಲ್ಲ ಮೀಟ್ ಆಗಿದ್ದೀನಿ, ಯಾರು ಅವರ ಲೈಫ್ ಲಾಂಗ್ ಲರ್ನಿಂಗ್ನ ಫಾಲೋ ಮಾಡಿಕೊಂಡು ಪ್ರೊಡಕ್ಟಿವ್ ಆಗಿದ್ರು, ಅವ್ರು ಇದುವರೆಗೂ ಮೆಂಟಲ್ಲಿ ಫಿಸಿಕಲಿ ತುಂಬ ಹೆಲ್ದಿ ಆಗಿದ್ದಾರೆ.
True,
ಯಾರು ನನ್ನ ಕೆಲಸ ಆಯಿತು, ಓಕೆ ನಂದೆಲ್ಲ ಕಲ್ತಿ ಆಗೋಯ್ತು, ನಾನು ಕಲ್ತಿದ್ದೆಲ್ಲ ಮುಗೀತು, ಇನ್ನೇನು ಇದ್ರೂ ಇರೋದನ್ನ ಹೇಳ್ಕೊಡೋದು, ಅದನ್ನು ಅಲ್ಪ ಸ್ವಲ್ಪ ಹೇಳ್ಕೊಡೋದು ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಅವ್ರು ಎಲ್ಲರೂ ಏನೋ ಒಂದು disease, I am surely telling, because ನಾನು ನೋಡಿದ್ದು ಎಲ್ಲರೂ ಅಷ್ಟೇ, ಈ ಮೈಂಡ್ಸೆಟ್ ಏನು ಹೇಳ್ತಿದ್ದೀನಿ, ಎಲ್ಲರೂ ಅಷ್ಟೇ ಅನ್ಹೆಲ್ದಿ, ಆಲ್ಝೈಮರ್ಸ್ ಲೈಕ್ ಮರುವು ಈ ಥರದ್ದೆಲ್ಲ ಫೇಸ್ ಮಾಡ್ತಾರೆ. ಇವರೇನ ನಮ್ಮ ಗುರುಗಳು ಅಂತ ಮಕ್ಕಳು ತುಂಬ ಜನ ಅಂದ್ಕೊಬೇಕಂದ್ರೆ ಲೈಕ್ ಅಸ್ ಆ ಥರ ಇದ್ದಾರೆ. ಬಟ್ ಯಾವ ಕೆಲವೊಂದು ಟೀಚರ್ಸು ಲೈಫ್ ಲಾಂಗ್ ಪ್ರೊಡಕ್ಟಿವ್ ಆಗಿ ಇದ್ಕೊಂಡು ಹೊಸ ಹೊಸ ವಿಚಾರನ ಕಲ್ತ್ಕೊಂಡು ಸದಾಕಾಲ ಬುಕ್ಸ್ ಓದ್ಕೊಂಡಿದ್ದಾರೆ. They are all excellent even today. ಹೋಗೊಂದು ಪ್ರಶ್ನೆ ಕೇಳಿ, ನೀವು ಜಸ್ಟ್ ಅವ್ರ ಮುಂದೆ ನಿಂತ್ಕೊಂಡ್ರೆ ಯಾವತ್ತೋ ನಾನೇನೋ ಮಾಡೋದನ್ನ ಇವತ್ತಿಗೂ ಹೇಳ್ತಾರೆ.
true.
ಈ ಥರ ತುಂಬ ಜನ ಇದ್ದಾರೆ.
ಅವತ್ತು ಮಾಡಿದ ಮಿಸ್ಚೀಫ್ಸ್ ಎಲ್ಲ ಇನ್ನೂ ನಮ್ಮ ಮಕ್ಳ ಮುಂದೆ.
ಇಲ್ಲ, ನಾನು ಮಿಸ್ಚೀವಸ್ ಹೇಳ್ಕೊಳ್ಳೋ, ನಾನು ಯಾವಾಗೂ ನಂದು ಹೊಗಳ್ತಾರೆ ನನ್ನ. ನಾವು ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಮಾರ್ಕ್ಸ್ ಸ್ವಲ್ಪ ಕಡಿಮೆ ತೊಗೊಂಡ್ರು ಬೇರೆದೆಲ್ಲ ಹವಾ ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ excellent.
I was a very naughty kid. ನನ್ನ one of my teacher ನನ್ನ ಹಸ್ಬೆಂಡ್ ಮೀಟ್ ಮಾಡಿದಾಗ how was she ಅಂತ ಕೇಳಿದಾಗ, she was very naughty and it was You know, she has excelled the way. I was very good at studies, but ಯಾವ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ನು ಬಿಟ್ಟಿಲ್ಲ ನಾವು. ಟೀಚರ್ಸ್ನ ರೇಗ್ಸೋವರೆಗೂ, ಆಡ್ಕೊಳ್ಳೋವರೆಗೂ I been there everywhere. ಅದೇ ಇವಾಗ my memories goes back to school days ನಾವು.
Memories See, everything is been stored. And coming back to memory, ತುಂಬ ಜನ ಹೇಳ್ತಾರೆ I have a very good memory, I have a bad memory.
ಹಾಂ, so what is this good and bad memory?
ನೀವೇನು ಹೇಳ್ತೀರಾ? ನೀವೇನು ಹೇಳ್ತೀರಾ? Do you have a good memory or bad memory?
I wish I had choosy memory.
<laughs> We'll come back to that. So most of them ಹೇಳ್ತಾರೆ I have a very good memory ಅಂತ, ಕೆಲವ್ರು ಹೇಳ್ತಾರೆ I have a bad memory ಅಂತ, ಕೆಲವರು ಏನಕ್ಕೂ ಹೇಳೋದೇ ಇಲ್ಲ, 50-50 ಅಂತ ಹೇಳ್ತಾರೆ. ಯಾ, ಅಫ್ಕೋರ್ಸ್ ಅವರ opinion. There's nothing called good or bad. Everyone are blessed equally, I could say.
No, anatomically ಅಥವಾ ಫಿಸಿಯಾಲಜಿಕಲಿ ಬ್ರೈನ್ನಲ್ಲಿ ಈ ಥರ ಇದ್ದರೆ ಮೆಮರಿ ಜಾಸ್ತಿ ಇರುತ್ತೆ, ಈ ಥರ ಇದ್ದರೆ ಮೆಮರಿ ಕಡಿಮೆ ಇರುತ್ತೆ, ಆ ಥರ ಏನಾದ್ರು ಫೀಚರ್ಸ್ ಇದೆಯಾ?
ಆ ಥರ ಎಲ್ಲ ಏನೂ ಫೀಚರ್ಸ್ ಇಲ್ಲ.
It is same.
Until ಏನೋ ಬೈ ಬರ್ತ್ ಏನಾದರೂ ಇಂಜುರೀಸ್ ಎಲ್ಲ ಇದ್ದು ಅಥವಾ ಏನಾದರೂ ಆಗಿ ಆ ಥರ ಎಲ್ಲ ಇದ್ದರೆ ಹಂಗಾಗುತ್ತೆ.
ಹಾಂ, diseases are
ಬಟ್ ಸ್ಟಿಲ್ ಅದನ್ನು ಕೂಡ ಓವರ್ಕಮ್ ಮಾಡ್ಬೋದು. ಯಾಕಂದರೆ ಸಾಕಷ್ಟು ಜನ ಆ ಥರದ್ದೆಲ್ಲ ಹೆಡ್ ಇಂಜುರಿ ಒಳಗಾಗಿ ಟೀಚರ್ಸ್ ಕೂಡ ಅವ್ರು ಇಲ್ಲ ಈ ಮಗು ನಾನು ಟ್ರೈನೇ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಗೆ ಹಾಕಿರೋ ಮಕ್ಕಳು ಕೂಡ ಈ ಥರ ಎಲ್ಲ ಸ್ಟಡಿ ಸ್ಕಿಲ್ಸ್ ಆಗಿರ್ಬೋದು, ಮೆಮೊರಿ ಸ್ಕಿಲ್ಸ್, ಅವ್ರ ಬ್ರೈನ್ನ ಹೇಗೆ ಟ್ರೈನ್ ಮಾಡಬೇಕು ಅನ್ನೋಂಥ ವಿದ್ಯೆನ ಕಲಿತು ಅದನ್ನೆಲ್ಲ ಓವರ್ಕಮ್ ಮಾಡಿ ಅಚೀವ್ ಮಾಡಿದ್ದಾರೆ. ಸೊ ಎಲ್ಲರೂ ಇದನ್ನ ಕಲಿಬೋದು.
okay. So ನನ್ನ ಬ್ರೈನ್ಗೂ ಸೇಮ್ ಕೆಪಾಸಿಟಿ, ನಿಮ್ಮ ಬ್ರೈನ್ಗೂ same capacity, whoever you are.
Whoever it is, capacity ಎಲ್ಲರಿಗೂ ದೇವರು ಸೇಮ್ ಕೊಟ್ಟಿದ್ದಾನೆ, ಹೇಗೆ ಬಳಕೆ ಮಾಡ್ಕೊಂಡ್ರೋದ್ ಮೇಲೆ ಡಿಪೆಂಡ್ ಆಗುತ್ತೆ.
Okay
so ನಮ್ಗೆಲ್ಲರಿಗೂ ಗರ್ಭದಲ್ಲಿ ಹುಟ್ಟುವಂಥ ತಾಯಿ ಹೊಟ್ಟೆಯಲ್ಲಿ ಮೊದಲು ಡೆವಲಪ್ ಆಗುವಂಥ ಅಂಗ ಯಾವುದಂದ್ರೆ ಬ್ರೈನ್. ಆಮೇಲೆ ಸೆನ್ಸ್ ಆರ್ಗನ್ಸಲ್ಲಿ ಯಾವ್ದು ಫಸ್ಟ್ ಬರುತ್ತೆ ಅಂದರೆ ಇಯರ್ಸ್. ಅದಕ್ಕೆ ನಾವು ಸಾಕಷ್ಟು ಟೈಮ್ ಹೇಳ್ತೀವಿ, ಪ್ರೆಗ್ನೆಂಟ್ ಇದ್ದಾಗ ಒಳ್ಳೆ ವಿಚಾರ ಮಾತಾಡಬೇಕು, ಒಳ್ಳೇದನ್ನ ಕೇಳಬೇಕು, ಆಲ್ those positive. Because ಏನು ಕೇಳಿಸ್ಕೊತೀವಿ ಬ್ರೈನಲ್ಲಿ ಸ್ಟೋರ್ ಆಗುತ್ತೆ. ಅಟ್ the same time ನಾವು ಸತ್ತಾಗ ಕೂಡ, ಯಾವುದೋ ಒಂದು ವ್ಯಕ್ತಿ ಸತ್ತಾಗ ಕೂಡ ಲಾಸ್ಟ್ ಎಂಟೈರ್ ಬಾಡಿ ಪಾರ್ಟ್ಸ್ ಎಲ್ಲನೂ ಡೆಡ್ ಆದಮೇಲೆ ಕೂಡ ಬ್ರೈನ್ ಇನ್ನೂ ಬದುಕಿರುತ್ತೆ.
okay.
ಇನ್ನೊಂದು ಫನ್ನಿ ಪಾರ್ಟ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಕೆಲವು ಟೈಮಲ್ಲಿ ಇವಾಗ ಅಕ್ಕಿ ಕಾಳು ಎಲ್ಲ ಹಾಕ್ತಾರಲ್ಲ, ಮೂಗಲ್ಲಿ ಹತ್ತಿ ಎಲ್ಲ ಇಟ್ಟಿರ್ತಾರೆ. ತುಂಬ ಜನ ಏನೋ ರಿಲಿಜಿಯಸ್ ಮ್ಯಾಟ್ರಲ್ಲಿ ಹೇಳ್ತಾರೆ. ಬಟ್ ನಾನು ಓದ್ಕೊಂಡಂಗೆ ನನ್ನ ರಿಸರ್ಚ್ ಪ್ರಕಾರ ಸತ್ತ ಮೇಲೆ ಕೂಡ ಹೆಣ ಬಾಯಿ ಬಿಡುತ್ತೆ. ಯಾವಾಗ ಅಂದರೆ ಆಕಳಿಸುತ್ತೆ. ಯಾವಾಗ ಆಕಳಿಸುತ್ತೆ ಅಂದರೆ ಬ್ರೈನ್ಗೆ ಸರಿ ಸಫಿಷಿಯಂಟ್ ಆಕ್ಸಿಜನ್ ಸಪ್ಲೈ ಆಗಿಲ್ಲ ಅಂದಾಗ ಆಕಳಿಸುತ್ತೆ. ಸೊ ಆಗ ಬಟ್ ಈ ನಾಲೆಜ್ ಇಲ್ದಿರೋ ಜನ ಏನು ಮಾಡ್ತಾರೆ, ಸತ್ತಿರೋ ಹೆಣ ಬಾಯಿ ಬಿಡುತ್ತಂದ್ರೆ ದೆವ್ವ ಅನ್ಕೊಂಡು ಓಡೋಗ್ತಾರೆ. ನೀವೇನು ಮಾಡ್ತೀರಾ ಅಷ್ಟೇ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರನೇ ಬಾಯಲ್ಲಿ ಕಲ್ಲುಪ್ಪು ಹಾಕೋದಾಗಿರ್ಬೋದು. ಅಂದರೆ ತುಂಬ ರೀಸನ್ಸ್ ಇದೆ, but one of the reason ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮತ್ತೆ ಕೆಲವರು ವಾದ ಮಾಡ್ತಾರೆ, ಇಲ್ಲ ಇಲ್ಲ ಆ ರೀಸನ್ ಈ ರೀಸನ್ ಅಂತ. ಒನ್ ಆಫ್ the reason ಅಂತ ಇವಾಗ ಕ್ಲಾರಿಟಿ ಕೊಡ್ತಾ ಇದ್ದೀನಿ.
ಸೊ ನಮ್ಮ ಬ್ರೈನ್ಗೆ ಸಫಿಷಿಯಂಟ್ ಆಕ್ಸಿಜನ್ ಸಪ್ಲೈ ಆಗಿಲ್ಲ ಅಂದಾಗ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ನನ್ನ ಸ್ಟೂಡೆಂಟ್ಸ್ ಪ್ರತಿಯೊಬ್ಬರಿಗೂ ಅಷ್ಟೇ ಪ್ರಾಣಾಯಾಮ ಮಾಡಿ. ಆ್ಯಕ್ಚುಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೂ ಆಕಳಿಕೆ ಬರುತ್ತೆ. It's okay, it is good.
Hmm hmm hmm.
Your brain is becoming active, your sufficient oxygen supply is happening, you'll be active. ನಿಮ್ಗೆ ತಲೆನೋವು ಬಂದಾಗಲೂ ಅಷ್ಟೇ, ಸುಮ್ಮನೆ ಒಂದು ಬ್ರೀದಿಂಗ್ ಮಾಡಿಬಿಟ್ರೆ ಎಷ್ಟೋ ಕಾಮ್ ಅಂತ ಅನಿಸುತ್ತೆ.
Okay.
So breathing is that very much important. Again coming back, ನೀವು ಆಗಲೇ ಕೇಳ್ತಿದ್ರಿ ನನ್ನ ಬ್ರೈನ್ ನಿಮ್ಮ ಬ್ರೈನ್ ಒಂದೇ ಲೆವೆಲ್ ಇರುತ್ತಾ ಅಂತ. ಹುಟ್ಟಿದಾಗ ಎಲ್ಲರಿಗೂ ಹಾಗೆ ಇರುತ್ತೆ. ಬೆಳೀತಾ ಬೆಳೀತಾ ನೀವು ಹೇಗೆ ಟ್ರೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. There is nothing called good memory or bad memory, it is called about trained memory. ಇವಾಗ ಸಿಂಪಲ್ ಒಂದು ಚಾಕು ತೊಗೊಳ್ತೀವಿ ನಾವು, ಸುಮ್ಮನೆ ಮೂಲೆಯಲ್ಲಿ ಇಟ್ಬಿಟ್ಟಿರ್ತೀವಿ, ಉಪಯೋಗಿಸ್ತೀರ, ಏನಾಗುತ್ತೆ ಆ ಚಾಕು?
ಹ್ಮ್.
ರಸ್ಟ್ ಹಿಡಿಯುತ್ತೆ, ಇಲ್ಲ ಬಳಕೆ ಯೂಸ್ ಆಗೋದೇ ಇಲ್ಲ.
ಬಟ್ ಇವಾಗ ಕೆಲವು ಮೆಮರೀಸ್ಗೆ ಈಗ ನಾವು ಅಪ್ಪ ಅಮ್ಮ ಮಕ್ಳನ್ನ ಬೈಯೋದು ಹೇಳ್ತೀವಿ.
ಅದೇ.
ಅವತ್ತು ಯಾವತ್ತೋ ತಿಂದಿದ್ದು ಐಸ್ ಕ್ರೀಮ್ ನೆನಪಿರುತ್ತೆ, ಇನ್ಯಾವತ್ತೋ ಮಾಡಿದ್ದು ತರಲೆ ನೆನಪಿರುತ್ತೆ, ಬಟ್ ಓದು ಅಂತ ಮಾತ್ರ ನಿನಗೆ ಮೆಮರಿ ಲಾಸ್ ಆಗುತ್ತೆ, ನಿನಗೆ ನೆನಪಿರೋದಿಲ್ಲ ಯಾಕೆ ಅಂತ. Why does this happen?
Okay, I will tell that also. First I finish off this part. So ಚಾಕು ರಸ್ಟ್ ಹಿಡಿದ್ಬಿಡುತ್ತೆ. ಸೊ ಅದೇ ನೀವು ಅದನ್ನ ದಿನಾಲೂ ಬಳಕೆ ಮಾಡಿ ಅದನ್ನು ಆವಾಗವಾಗ ಶಾರ್ಪ್ ಮಾಡ್ತಿದ್ರೆ ಹೇಗಿರುತ್ತೆ? ವರ್ಷಾನ್ಗಟ್ಲೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಬ್ರೈನ್ ಕೂಡ ಅಷ್ಟೇ, nothing as good or bad, how much are using, how much are training. Yes. So ಹೇಗೆ ಒಂದು ಚಾಕುನ ಶಾರ್ಪ್ ಮಾಡಿ ಯೂಸ್ ಮಾಡ್ತಾ ಇದ್ದರೆ ಅದು ಕೂಡ ಲೈಫ್, ತುಂಬ ಲೈಫ್ ಕೊಡುತ್ತೋ, ಅದೇ ರೀತಿ ನಮ್ಮ ಬ್ರೈನ್ ಕೂಡ ಅಷ್ಟೇ. ಸಿಮಿಲರ್ಲಿ ಈಸಿ ಎಕ್ಸಾಂಪಲ್, ನಮ್ಮ ಕಣ್ಣಿಗೆ ಕಾಣಿಸೋಂಥ ಎಲ್ಲ ವಸ್ತುಗಳು ನಾವು ಕೇರ್ ಮಾಡ್ತೀವಿ, ಈವನ್ ಬಾಡಿ ಆಲ್ಸೋ.
Hmm.
ಬಟ್ ಬ್ರೈನ್ಗೆ ಇವಾಗ ಬಾಡಿ ಜಿಮ್ಗೆ ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, body build ಮಾಡ್ತಾರೆ.
Yeah, brain food ಅಂತ ಬರ್ತಾ ಇದೆ.
ಹಾಂ,
People have started using a lot of brain boosters.
Exactly. Simple ಒಂದು ಹೇಳ, ಚಿಕ್ಕ ವಯಸ್ಸಲ್ಲಿ ನಾವು ನೋಡ್ತಿದ್ದ ಒಂದೇ ಒಂದು ಆ್ಯಡು ಯಾವಾಗೂ ಬರ್ತಾಯಿತ್ತು, ಮುಖಕ್ಕೆ ಹಚ್ಕೊಳ್ಳೋದು ಫೇರ್ ಆ್ಯಂಡ್ ಲವ್ಲಿ ಅಂತ. ಇವಾಗ ಎಷ್ಟಿದೆ. So it is all commercialised and ಏನೋ ಒಂದು ಹೊಸ ಪ್ರಾಡಕ್ಟ್ ತರಬೇಕು, ಬೂಸ್ಟ್ ಮಾಡ್ಬೇಕಂತೇಳಿ ಬರ್ತಾನೇ ಇದೆ. ನಾವೆಲ್ಲ ಏನು ಯೂಸ್ ಮಾಡಿಲ್ಲ ಅಂದರೂ again it will be like commercial ಅಂತ ಬಂದಾಗ I don't believe in all such things.
But do they help?
ನಮ್ಮ ರೂಟ್ಸಲ್ಲೇ, ನಮ್ಮ ಮನೆಗಳಲ್ಲೇ ತುಂಬ ಮಾಡ್ಕೊಳ್ಬೋದು. ಸಿಂಪಲ್, ಕುಡಿಯೋ ನೀರಿಗೆ ಒಂದು ಏಲಕ್ಕಿ ಹಾಕ್ಕೊಂಡು ರೆಗ್ಯುಲರಾಗಿ ಕುಡಿದ್ರು ಅಷ್ಟೇ, ಕೋಲ್ಡು ಬರಲ್ಲ, ಬ್ರೀತಿಂಗು ಚೆನ್ನಾಗಾಗುತ್ತೆ, ಬ್ರೈನ್ ಮೆಮೊರಿನೂ ಚೆನ್ನಾಗಿರುತ್ತೆ.
Hmm.
ಅರ್ಶಿನ ದಿನ ಸೇವನೆ ಮಾಡುವಂಥ ಆಹಾರದಲ್ಲಿ ಅರ್ಶಿನ ಇದ್ದೇ ಇರುತ್ತೆ, ಅದು ಕೂಡ ನಮ್ಮ ಬ್ರೈನ್ಗೆ ಯೂಸ್ ಆಗುತ್ತೆ. ಈ ಥರ ನಮ್ಮ ಮನೇಲಿ ನಮ್ಮ ಫಸ್ಟಿಂದ ನಾವು ಕಲ್ಚರಲ್ ನಾವೇನು ನಮ್ಮ ಏನು ಹೇಳೋದಂದರೆ ನಮ್ಮ ಮನೆತನದಲ್ಲಿ ಏನು ಆಹಾರ ಪದ್ಧತಿ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಅದನ್ನು ಸುಮ್ಮನೆ ಮಾಡ್ಕೊಳ್ತಾ ಹೋದರೂ ಸಾಕು, we all will be healthy mentally, physically also.
Brain boosters ಕೊಡಿ, ಬ್ರಾಹ್ಮಿ ಪೌಡರ್ ಕೊಡಿ, ಒಂದಲ್ಗ ಕೊಡಿ, ಬಜೆ ತೇದ್ಬಿಟ್ಟು ಮಗು ಕೊಡಿ, ಬ್ರೈನ್ ಡೆವಲಪ್ ಆಗುತ್ತೆ.
ಹಾಂ, ಸಿ ಬಜೆ ಎಲ್ಲ ನಾವು ನಮ್ಮ ಇವತ್ತಿಗೂ ಅಷ್ಟೇ ನಮ್ಮ ಮನೆಗಳಲ್ಲಿ ಹಳ್ಳಿಗಳಲ್ಲೂ ಯಾರು ಯಾವ ಯೂಟ್ಯೂಬ್ ವಿಡಿಯೋ ನೋಡಿ ಕಲ್ತಿದ್ದಲ್ಲ, ಮೊದಲಿಂದನೂ ಮನೇಲಿ ಮಾಡ್ಕೊಂಡು ಬರ್ತಾ ಇದ್ದಿದ್ದೆ. ಅದನ್ನು ಇವತ್ತಿಗೂ ಮಾಡ್ತೀವಿ. ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರ್ಬೇಕು. ಸಿ ಎವ್ರಿಥಿಂಗ್ is about, ಸುಮ್ಮನೆ ಹೇಳಲಿಲ್ಲ, ನೀ ಏನು, what you eat is what you are ಅಂತ.
True.
So you eat something which is exported from different country and you tell this is very good for sugar. ಅರೆ, I don't want any fruit which is going to help me for my sugar. Sugar ಚೆನ್ನಾಗಿರಲಿ ಅಂತ ಯಾರು ಏನು ಕೊಡಬೇಡಿ, ನಾನು ಚೆನ್ನಾಗಿರೋದು ಕೊಡಿ. That's why I tell, ಎಲ್ಲಿಂದ ಬಂತು ಗುರಿ ಹೊಸ ಹೊಸದಾಗಿರುವಂಥ ವಿಚಾರಗಳೆಲ್ಲ? ಯಾಕೆ ನಾವು ಓದ್ಲಿಲ್ವಾ? ನನಗೆ actually I was just telling, I'm average student. I was happy to be a average student. ನಾನು ಯಾವತ್ತೂ ನಾನು ಟಾಪರ್ ಇರ್ಬೇಕಂತ ನಾನು ಓದಿಲ್ಲ. ನಂಗೆ ಓದಿದ್ರೆ ಖಂಡಿತ ನನಗೆ ಎಷ್ಟೊಂದು ಸರಿ ನಂಗೆ ಆಗಬೇಕಾದಾಗ ನಂಗೆ ಮಾಡ್ತಿದ್ದೆ. ನಮ್ಮ ಮನೇಲಿ ಏನೂ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಏನೂ ಕೊಡ್ತಾರೆ. ಮನೇಲಿ ಏನು ತಿಂತೀರಿ? ಮುದ್ದೆ, ದೋಸೆ, idli, ಮುದ್ದೆ, ದೋಸೆ, ಇಡ್ಲಿ, ಅನ್ನ, ಸಾಂಬಾರು, ಇಷ್ಟು.
No brownie.
ಏನೋ ಎರಡು ಮೂರು ಪಲ್ಯಗಳು, ವಾರದಲ್ಲಿ ಒಂದು ಮೂರು ಸರಿ. ಇದು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ ರೀ. I had very good photographic memory. ಅಂದರೆ ಇವತ್ತು ಈ ಸನ್ನಿವೇಶ ನೋಡಿದ್ರೆ, ಎಷ್ಟೇ ವರ್ಷ ಆದಮೇಲೆ ನೀವು ಬಂದರೂ ಕೂಡ ನಾನು ನಿಮ್ಮನ್ನ ಇಲ್ಲೇ ನೋಡಿದೆ, ಇದೇ ಕಲರ್ ಬಟ್ಟೆ ಹಾಕ್ಕೊಂಡಿದ್ರಿ, ಇದೇ ರೀತಿ ಬೊಟ್ಟಿಟ್ಕೊಂಡಿದ್ರಿ ಅಂತ ನಾನು ಹೇಳ್ತಿದ್ದೆ. I was very good in photographic memory. It again, but ನಾನೇನು ಓದಿದ್ದೆ ಅದನ್ನೆಲ್ಲ ನನ್ನ ಕೈಲಿ ಮಾಡ್ಕೊಳಕ್ ಆಗ್ತಿಲ್ಲ. ಅಗೇನ್ ಫೋಕಸ್. ಯಾರು ನನಗೆ ಹಿಂಗೆ ಓದಬೇಕು ಅಂತ ಹೇಳ್ಕೊಟ್ಟಿಲ್ಲ. ಕೆಲವೆಲ್ಲ ನ್ಯಾಚುರಲ್ ಆಗಿ ಬರುತ್ತೆ, ನೋಡ್ತಾ ನೋಡ್ತಾ ಪ್ರಕೃತಿ ನಮಗೆ ತಿಳಿಸ್ಕೊಡುತ್ತೆ.
True.
ಕೆಲವೊಂದೆಲ್ಲ ನ್ಯಾಚುರಲ್ ಆಗಿ ಬರಲ್ಲ, ಯಾರೋ ಹೇಳ್ಕೊಡ್ಬೇಕಾಗುತ್ತೆ.
ಬಟ್ ಇದನ್ನು ಕೆಲವರಿಗೆ ನೋಡಿದ್ದು ನೆನಪಿರುತ್ತೆ, ಕೆಲವ್ರಿಗೆ ಆ ಇನ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿದ್ರೆ ನೆನಪಿರುತ್ತೆ, ಕೆಲವ್ರು ಕೇಳಿಸ್ಕೊಂಡಿದ್ದು ನೆನಪಿರುತ್ತೆ, ಕೆಲವರು for me it was like ನಾನು ನನ್ನ ಕಣ್ಣಲ್ಲಿ ಓದಿ ನಾನು ಮಾರ್ಕ್ ಮಾಡ್ಕೊಂಡಿದ್ದು ನನಗೆ ಎಕ್ಸಾಮಲ್ಲಿ this corner ಅಂತ ಕೂಡ ನೆನಪಾಗ್ತಿತ್ತು.
ಇನ್ವಾಲ್ವ್.
ಸೊ ಈ ಥರ ಈ ಸೆಲೆಕ್ಟಿವ್ ಮೆಮರಿ ಕೂಡ ಇರುತ್ತಲ್ವ?
ಎಸ್, ಸಿ, ನಮ್ಮ ಪಂಚೇಂದ್ರ ಲೈಕ್ ಫೈವ್ ಸೆನ್ಸ್ ಆರ್ಗನ್ಸ್ ಏನಿದೆ, without this you can't learn anything, without learning you can't remember anything.
True.
So if ಒಬ್ಬೊಬ್ಬರಿಗೆ ಒಂದೊಂದು ಸೆನ್ಸ್ ಆರ್ಗನ್ಸ್ ಸ್ಟ್ರಾಂಗ್ ಇರುತ್ತೆ. ಒಬ್ಬರಿಗೆ ಕಿವಿ, ಒಬ್ಬರಿಗೆ ನೋಡಿದ್ದು ನೆನ್ಪಿಟ್ಕೋತೆ, ಒಬ್ರಿಗೆ ಸ್ಮೆಲ್ಸ್ ಚೆನ್ನಾಗಿ ನೆನ್ಪಿಟ್ಕೊ, ಒಬ್ರು ಟೇಸ್ಟ್ ನೆನ್ಪಿಟ್ಕೋತೆ, ಒಬ್ರು ಟಚ್. ಸೊ ಪ್ರತಿಯೊಬ್ಬರಿಗೂ ಒಂದೊಂದು ಸೆನ್ಸ್ ಆರ್ಗನ್ ಸ್ಟ್ರಾಂಗ್ ಇರುತ್ತೆ. ಜನರಲ್ ಆಗಿ ಯಾರು ರೆಗ್ಯುಲರ್ ಆಗಿ ಎಲ್ಲ ಸೆನ್ಸ್ ಆರ್ಗನ್ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ, ಅವ್ರಿಗೆಲ್ಲಾನು ಇರುತ್ತೆ. ಬಟ್ ಬೈ ಗಾಡ್ ಗ್ರೇಸ್ ಪ್ರತಿಯೊಬ್ಬರಿಗೂ ಒಂದೊಂದು ಸೆನ್ಸ್ ಆರ್ಗನ್ ಸ್ಟ್ರಾಂಗ್ ಆಗಿರುತ್ತೆ.
ಓಕೆ.
ಇವಾಗ ನೀವು ಕಣ್ಣು ಮುಚ್ಕೊಂಡಾಗ, ಇವಾಗ ಎಷ್ಟೋ ಜನ ಹೇಳ್ತಾರೆ, ಇವಾಗ ಕಣ್ಣು ಇಲ್ದಿರೋರಿಗೆ ಎಷ್ಟೊಂದು ಮೆಮೊರಿ ಇರುತ್ತೆ, ಹಾಗೆ ಹೀಗೆ ಅಂತ.
ಟ್ರೂ.
ಆ್ಯಕ್ಚುಲಿ ಯಾಕೆ ಅಂತ ಹೇಳಿದ್ರೆ, ಅವರಲ್ಲಿನೂ ಎಕ್ಸ್ಟ್ರಾ ಪವರ್ ಇದೆ ಅಂತಲ್ಲ, ಎಲ್ಲರಿಗೂ ಪವರ್ ಇದೆ. ನಮ್ಮ ಎಲ್ಲ ಆರ್ಗನ್ಸಲ್ಲಿ ಜಾಸ್ತಿ ಎನರ್ಜಿನ ಯೂಟಿಲೈಸ್ ಮಾಡ್ಕೊಳ್ಳೋಂಥ ಒಂದು ಸೆನ್ಸ್ ಆರ್ಗನ್ ಅಂದರೆ ಕಣ್ಣು.
ನಾವು ನೋಡೋದು ಜಾಸ್ತಿ.
ಜಾಸ್ತಿ. ಸೊ ಏನಾಗ್ತದೆ, ಏನು ಕಣ್ಣು ಯಾರು ದೃಷ್ಟಿ ಇಲ್ಲ, ದೃಷ್ಟಿ ಇಲ್ದಿರೋರ್ಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅವ್ರು ಕಣ್ಣು ಕ್ಲೋಸ್ ಮಾಡ್ತಾರೆ, ಏನು ನೋಡಲ್ಲ. ಸೊ ಕಣ್ಣಿಗೆ ಯೂಸ್ ಆಗುವಂಥ ಎನರ್ಜಿ ಏನಾಗ್ತಿದೆ, ಎಲ್ಲ ಕಡೆ ಬೇರೆ ಕಡೆ ಸ್ಪ್ರೆಡ್ ಆಗ್ತಿದೆ. ಹಾಗಾಗಿ ಅವ್ರಿಗೆ ಬೇರೆ ಸೆನ್ಸಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಸೊ ಈಗ because you spoke about tier 1, tier 2 and tier 3 cities, ಜಾಸ್ತಿ ಎಕ್ಸ್ಪೋಸ್ ಆದಂಥವ್ರು, ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡಿದಂಥವ್ರಿಗೆ ಮೆಮರಿ ಜಾಸ್ತಿ ಅಂತ ಹೇಳ್ತಾರೆ. Is it true?
Okay, again this will link for your previous question and this question also. ಈಗ ತುಂಬ ಜನ ಇವಾಗ ನಾವೇ ಹೇಳ್ತೀವಿ, ಈ ವಿಚಾರ ನೋಡಿದ ನೆನಪಿದೆ, ಆ ವಿಚಾರ ನೋಡಿದ ನೆನಪಿದೆ ಅಂತ. ಆ್ಯಕ್ಚುಲಿ ನಮ್ಮ ಬ್ರೈನ್ ಏನಿದೆ ಅಲ್ಲ, ಕಾನ್ಷಿಯಸ್ ಸಬ್ ಕಾನ್ಷಿಯಸ್ ಅಂತ ಇದೆ. ನಿಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿ, ಇವತ್ತು ಎಲ್ಲೋ ಒಬ್ಬರನ್ನ ಇವಾಗ ನೋಡಿದ್ದೀನಿ ಅಂತ ಹೇಳ್ತಾರೆ, ನೀವು ಇದಕ್ಕೆ ಮುಂಚೆ ಎಲ್ಲೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ ಅಂತ ನೀವು ಹೇಳ್ತಾನೆ ಇರ್ತಾರೆ, ಬಟ್ ಎಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ until you find out somewhere, some video, some photos, ಓ ನಾವಿಲ್ಲಿ ನೋಡಿದ್ವಿ ಅಂತ.
ಎಲ್ಲಿ ಗೊತ್ತಾಗಲ್ಲ. ಹೌದು.
ಆ್ಯಕ್ಚುಲಿ ನಮ್ಮ ಸಬ್ಕಾನ್ಷಿಯಸ್ಗೆ ಏನು ಪವರ್ ಇದೆ ಅಂತ ಹೇಳಿದ್ರೆ, ನೀವು ಒಂದು ಸೆಕೆಂಡಲ್ಲಿ ಏನು ನೋಡ್ತೀರಾ ಎಲ್ಲವನ್ನೂ ಅದು ಅಬ್ಸರ್ವ್ ಮಾಡುತ್ತೆ, ಎಲ್ಲವನ್ನೂ ಅದು ನೋಡಿ ತಲೆಯಲ್ಲಿ ಇಟ್ಕೊಂಡಿರುತ್ತೆ.
ಓಕೆ.
ಬಟ್ ಕಾನ್ಷಿಯಸ್ಲಿ ನಿಮಗೆ ಗೊತ್ತಿಲ್ಲ ಅಷ್ಟೇ. ಸಿ, ಈಗ ಒಂದು ಬುಕ್ ಪುಸ್ತಕ ತೆಗೆದಾಗ ಆ ಪುಸ್ತಕದ ಮೇಲೆ ಲೈಟ್ ಬೀಳುತ್ತೆ. ಲೈಟ್ ಬಿದ್ದ ಕೂಡಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದು ಎಲ್ಲವನ್ನು ಕ್ಯಾಪ್ಚರ್ ಮಾಡಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ. ಬಟ್ ನಮಗೆ ವಿಚಾರನೇ ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ನಿಧಾನಕ್ಕೆ ಓದ್ಕೊಂಡು ಹೋಗ್ತೀವಿ. ನಾವೇನು ಮಾಡಿದೀವಿ, ಕಾನ್ಷಿಯಸ್ ಆಗಿ ನಮ್ಮ ಬ್ರೈನು ನಾನು ಸ್ಲೋ ಆಗಿ ಓದಿದ್ರೆ ಮಾತ್ರ ನನಗೆ ಅರ್ಥ ಆಗುತ್ತೆ ಅಂತ ಅನ್ಕೊಳ್ತೀವಿ, train like.
We have trained it like
But ಅದೆಲ್ಲ ನಮ್ಮ ಕೆಪಾಸಿಟಿ. ಜಸ್ಟ್ ನೋಡ್ತಾ ಇದ್ದಂಗೆ ನಮ್ಮ ಬ್ರೈನ್ ಎಲ್ಲವನ್ನ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ, ಎಲ್ಲವನ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ.
ಬಟ್ ಎಷ್ಟೋ ಜನಕ್ಕೆ you read, ಆ ಕ್ಷಣಕ್ಕೆ ನೆನಪಿರುತ್ತೆ, ಅದಾದ್ಮೇಲೆ ಕೇಳಿದ್ರೆ ಯಾವಾಗೋ ಓದಿದ ಹಳೆ ಪುಸ್ತಕ, ಅದು maybe not for exam, general ಆಗಿ ಓದಿರೋ ವಿಷಯಗಳು ಅಷ್ಟೇ, ಎಲ್ಲೋ ಓದ್ದಂಗೆ ಅಥವಾ ಯಾವಾಗೋ ಓದಿದ್ದು ಇವಾಗ ಅಷ್ಟು ನೆನಪಿಲ್ಲ ಅಂತ. Is it true?
Yes, because ಅವರು ಆ ಗಳಿಗೆ ಓದ್ಬೇಕಂತ ಹೇಳಿ ಓದಿರ್ತಾರೆ. ಇವಾಗ ನಾನೇ ಸಿಂಪಲ್ ಆಗಿ ನಿಮ್ಗೊಂದು ಪ್ರಶ್ನೆ, ಇವಾಗ ಒಂದು ಸ್ಟೂಡೆಂಟ್ ಎಕ್ಸಾಂಪಲ್ ತಗೋಣ. ಇವಾಗ ಟೀಚರ್ ಹೇಳಿರ್ತಾರೆ, ನಾಳೆ ಇದನ್ನ ಕೇಳ್ತೀನಿ ಓದ್ಕೊಂಡು ಬನ್ನಿ ಅಂತ. ಅವ್ರು ಮನೆಗೆ ಹೋಗಿ ಓದ್ಕೊಂಡಿರ್ತಾರೆ ಚೆನ್ನಾಗಿ, ಓಕೆ ನಾನು ಚೆನ್ನಾಗಿ ಪ್ರೆಸೆಂಟ್ ಮಾಡಬೇಕಪ್ಪ ಅಂತ ಓದ್ಕೊಂಡಿರ್ತಾರೆ. ಬಟ್ ನೆಕ್ಸ್ಟ್ ಡೇ ಕ್ಲಾಸಿಗೆ ಬಂದು ಟೀಚರ್ ಕೇಳಿದ ತಕ್ಷಣ ಎದ್ದು ನಿಂತ್ಕೊಳ್ತಾರೆ. ಅವ್ರು ಗೊತ್ತಿದ್ದರಿಂದ ಬಟ್ ಹೇಳೋಕ್ಕಾಗಿರಲ್ಲ, ಅದು Blank ಆಗ್ಬಿಟ್ಟಿರೋದು, ಬರ್ತಾನೆ ಇರಲ್ಲ ಆನ್ಸರ್.
Okay. ಹ್ಞೂ
ಬಟ್ ಅದೇ ಸೇಮ್ ಟೈಮ್ ಪಕ್ಕದಲ್ಲಿ ಯಾರಾದರೂ ಒಂದು ಸ್ಮಾಲ್ ಹಿಂಟ್ ಕೊಟ್ಟರು ಅಂದರೆ ಇಡೀ ಆನ್ಸರ್ನ 5 ಮಾರ್ಕ್ಸ್ ಆನ್ಸರ್ನ 10 ಮಾರ್ಕ್ಸ್ ಬೇಕಾದ್ರೂ ಹೇಳ್ತಾರೆ.
ಹ್ಞೂ ಕರೆಕ್ಟ್.
ಅಂದರೆ ಎಲ್ಲ ತಲೆಯಲ್ಲಿ ಇದೆ, ಅದನ್ನ ಹೆಂಗೆ ಹೊರಗೆ ತರಬೇಕು, ಆ ಸನ್ನಿವೇಶಕ್ಕೆ ಹೆಂಗೆ ಹೊರಗೆ ತರ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಟ್ರೈನ್ ಮಾಡ್ಕೋಬೇಕು. ಸಿ, ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, see, I always tell this in my class, we make studies your buddies. ನಿಮ್ಮ ಫ್ರೆಂಡ್ಸ್ ಜೊತೆ ಸ್ಪೆಂಡ್ ಮಾಡೋ ಟೈಮ್ನ ನೀವು ಮರಿತೀರಾ? ಇಲ್ಲ.
ಇಲ್ಲ.
ಮಾಡೋ ತರಲೆಗೆ ಮರಿತೀರಾ? ಇಲ್ಲ. ರೇಗ್ಸಿರೋದನ್ನ ಮರಿತೀರಾ? ಅಥವಾ ಅವ್ರು ಕೊಟ್ಟಿರೋ ನೋವಾಗಿರ್ಬೋದು, ಏನೇ ಒಂದಾಗಲಿ, ಎಮೋಷ್ನಲ್ ಬಾಂಡಿಂಗ್ಸ್ ಏನೇ ಇರ್ಬೋದು, ಅದನ್ನ ನಾವು ಮರೆಯೋದೇ ಇಲ್ಲ. Similarly, you should make your studies also your buddies so that you will remember them throughout your life. ಡೊಮೆಸ್ಟಿಕಲ್ಲಿ ಏನು ನಮ್ಮ ಒಂದು ಗುರುಕುಲ ಸಿಸ್ಟಮಲ್ಲಿ ಹೇಗೆ ಮೆಮೊರಿ ಟ್ರೈನಿಂಗ್ ಎಲ್ಲ ಆಗ್ತಿತ್ತು,
ಓ, ಅವಾಗೂ ಆಗ್ತಾ ಇತ್ತು.
ಎಲ್ಲ ಇತ್ತು, ಅದನ್ನು ಕಲ್ತಿದ್ದೀನಿ.
ಓಕೆ.
ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಈಗ ಫೇಮಸ್ ಪರ್ಸ್ನಾಲಿಟೀಸ್ ಎಲ್ಲ ಇದ್ದಾರೆ, ಅವ್ರು ಬಾಲಿವುಡ್ಗೆ ಸೆಲೆಬ್ರಿಟೀಸ್ಗೆ ಟ್ರೈನ್ ಮಾಡುವಂಥ ಟ್ರೈನರ್ಸ್, ಅವ್ರದ್ದು ನಾನು ಅವ್ರ ಕೋರ್ಸಸ್ ಎಲ್ಲ ತೊಗೊಂಡಿದ್ದೀನಿ, ಕಲ್ತಿದ್ದೀನಿ. So lot of certifications. So ಇದೆಲ್ಲ ಕಲ್ತೆ, ಕಲ್ತ್ಬಿಟ್ಟು ಯಾರಿಗೆ ಹೇಳ್ಕೊಡೋದು, ಹೆಂಗೆ ಹೇಳ್ಕೊಡೋದು?
True. You have to use your.
So ಅದಕ್ಕೆ Exactly. So ಹಾಗೆ ಏನು ಬೇಕು ಮಕ್ಕಳಿಗೆ? ಎಲ್ಲ ಇದೆ, ಎಲ್ಲ ಯೂಟ್ಯೂಬಲ್ಲೂ ಇದೆ, ಎಲ್ಲ ಇದೆ. ಬಟ್ ಒಂದು ಪ್ರಾಪರ್ ಒಂದು ಸಿಲೆಬಸ್ ಥರ ಮಾಡಿ ಎಲ್ಲರಿಗೂ ಹೇಗೆ ಹೇಳ್ಕೊಡ್ಬೇಕು. ಸಿ, ನನಗೆ ಮಾತ್ರ ಮೆಮೊರಿ ಟೆಕ್ನಿಕ್ಸ್ ಗೊತ್ತು ಅಂತಲ್ಲ, ನನಗೆ ನಮ್ಮ ಟೀಚರ್ಸ್ ಎಷ್ಟೊಂದು ಜನ ಸಿಂಪಲ್ ಸಿಂಪಲ್ ಟೆಕ್ನಿಕ್ಸ್ ಹೇಳ್ಕೊಟ್ಟಿರ್ತಾರೆ. ಆಯಾ ಗಳಿಗೆಗೆ ಏನೋ ಒಂದು ಐಡಿಯಾ ತಲೆಯಲ್ಲಿ ಬರುತ್ತೆ, ಹೇಳ್ಕೊಟ್ಬಿಟ್ಟಿರ್ತಾರೆ. ಬಟ್ ಎಲ್ಲರಿಗೂ ಏನೋ ಒಂದೊಂದು ಐಡಿಯಾಸ್ ಇದೆ. ಅದನ್ನೆಲ್ಲ ನಾನು ಪ್ರಾಕ್ಟಿಕಲ್ ಅವ್ರ ಜೊತೆ ಇದ್ದು ಕಲಿತು ಒಂದು ಬುಕ್ ಮಾಡಿ ಅದನ್ನು ಮಕ್ಕಳಿಗೆ ಹೇಳ್ಕೊಟ್ಟು, ಮಕ್ಕಳಿಗೆ ಹೇಳ್ಕೊಟ್ಟು ನಾನು ಸ್ಕೂಲಲ್ಲಿ ಟೀಚರಾಗೂ ವರ್ಕ್ ಮಾಡಿದ್ದೀನಿ and implemented all these things. And I've also realised ಯಾವ್ಯಾವ ಏಜ್ಗೆ ಏನೇನು ಬೇಕು, ಯಾವ್ದು ಹೇಳ್ಕೊಟ್ರೆ ಯಾವ ಏಜ್ ಮಕ್ಳಿಗೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಹೆಂಗೆ tier 1, tier 2, tier 3 cities ಬಗ್ಗೆ ಹೇಳ್ತಿದ್ದೀನಿ, ಹಾಗೆ ಸ್ಕೂಲ್ಸಲ್ಲೂ tier 1, tier 2, tier 3 cities ಇದೆ, ಸ್ಕೂಲ್ಸ್ ಇದೆ. ಸೊ ಹಾಗಾಗಿ ಪ್ರತಿಯೊಂದು ಮಕ್ಕಳದು ಏನು ಬೇಕು ಇದೆಲ್ಲವನ್ನ ನೋಡಿ ಆಮೇಲೆ ನಾನೊಂದು ಸಪ್ರೇಟ್ ಇಷ್ಟು ಕೋರ್ಸ್ 10 ಡೇಸಲ್ಲಿ ಇಷ್ಟು ವಿಚಾರ ಹೇಳ್ಕೊಟ್ರೆ ಮತ್ತು ಅವ್ರಿಗೆ ರೆಗ್ಯುಲರಾಗಿ ನಾವು ಫಾಲೋ ಅಪ್ ಮಾಡಿಕೊಂಡು ಅವ್ರು ಪ್ರಾಕ್ಟೀಸ್ ಕೊಡ್ತಾಯಿದ್ರೆ ಹೆಂಗೆ ಓದ್ಬೋದು ಅಂತ. I have students who can memorize numbers, like ಈಗ ಒಂದು ಪೇಜಲ್ಲಿ 100 ನಂಬರ್ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಆ 100 ನಂಬರ್ನ ಕೂಡ ಒಂದು 5-10 ನಿಮಿಷದಲ್ಲಿ ಮೆಮರೈಸ್ ಮಾಡಿಕೊಂಡು ಆ 100 ನಂಬರ್ನ ಕೂಡ ಮುಂದೆಯಿಂದ ಹಿಂದೆ, ಹಿಂದೆಯಿಂದ ಮುಂದೆ they are doing 100 words ಕೊಟ್ಟರು ಹೇಳ್ತಾರೆ.
There are techniques.
ಹಿಂಗೆ ಈ ಥರ ಎಲ್ಲ ಟೆಕ್ನಿಕ್ಸ್ ಇದೆ. ನಾವು ಇವಾಗ ನೋಡ್ಬೋದು, ಪುಸ್ತಕ ಎಲ್ಲ ಸುಮ್ಮನೆ ಹಿಂಗೆ ಹಿಂಗೆ ಅಂತ ಇರ್ತಾರೆ, ರೋಬೋಟ್ ಥರ ಹಿಂಗೆಲ್ಲ ಮಾಡ್ತಾರೆ, ಸ್ಕ್ಯಾನ್ ಮಾಡಿ ಓದ್ತಾರೆ, ಇವೆಲ್ಲ ಫೇಕ್ ವಿಡಿಯೋಸ್ ಅಂತ. ಖಂಡಿತ ಎಲ್ಲ ಅದೆಲ್ಲ ನಿಜ. ನಾನು ಆಗಲೇ ಹೇಳ್ದಲ್ಲ, Everybody Exactly commitment ಬೇಕು, ಪ್ರಾಕ್ಟೀಸ್ ಮಾಡಬೇಕು, ದಿನ ಇಷ್ಟು ಟೈಮ್ ಅದಕ್ಕೆ ಅಂತ ಶ್ರದ್ಧೆಯಿಂದ ಕೊಟ್ಟರೆ ಖಂಡಿತ you can do.
Anybody can get this done. 5 is 2.
Even I am on same journey. We are teaching students because ಮಕ್ಕಳು ಬಿಲೋ 16 ಇಯರ್ ಇರುತ್ತೆ, ಅವರ ಒಂದು ಮೆದುಳಿನ ಬೆಳವಣಿಗೆ ಬೇರೆ ಇರುತ್ತೆ. ಸೊ ಏನೇ ಹೇಳ್ಕೊಟ್ರು everything they will take, because they will not morely focus on ಇವ್ರು ಹೇಳ್ಕೊಟ್ರೆ ಸರಿನಾ ತಪ್ಪಾ ಅನ್ನೋದೆಲ್ಲ ಜಜ್ಮೆಂಟ್ಸ್ ಇರಲ್ಲ. ಜಜ್ಮೆಂಟ್ ಇಲ್ಲದೆ ಕಲಿತಾರೆ. ಸೊ ಹಾಗಾಗಿ ಲಾಜಿಕಲ್ ಇರುತ್ತೆ, ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ನಾವು ಸರಿಯಾಗಿ ಉತ್ತರ ಕೊಟ್ಟರೆ they will take up. So ಅದೆಲ್ಲ ನಡೀತಾ ಇರುತ್ತೆ. ಬಟ್ ಅದೇ ದೊಡ್ಡವ್ರಿಗೆ ನಾನೇನಾದರೂ ಇದು ಬಿಳಿ ಅಲ್ಲ ಕಪ್ಪು ಅಂತ ಹೇಳಿದ್ರೆ ನೀವು ನಂಬಲ್ಲ, ಏ ಅದೇಂಗೆ ಹೇಳ್ತೀರಿ, ದಡ್ಡಿದೆ ದಡ್ಡಿಗೆ ಇದು ಬಿಳಿ ಅಲ್ಲ ಕಪ್ಪು ಅಂತ, ಅದು ಬಿಳಿ ಅದು ಕಪ್ಪು ಅಂದರೆ ಮಕ್ಕಳಿಗೆ ನಂಬಿಕೆ ಇದೆ, they learn everything. So ಹಾಗಾಗಿ ಅವರಲ್ಲಿ ರಿಸಲ್ಟ್ಸ್ ಬೇಗ ನೋಡ್ತೀವಿ. ನಮ್ಮಲ್ಲಿ because already ನಮ್ಗೆ ಓವರ್ ನಾಲೆಜ್ ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ ಅಲ್ಲ, ಆಲ್ರೆಡಿ ಆಗ್ಬಿಟ್ಟಿದೆ ಜಾಸ್ತಿ ನಾಲೆಜು.
Prejudice ಇರುತ್ತಲ್ಲ.
ಸೊ ಹಾಗಾಗಿ ನಾವೇನು ಅಷ್ಟು ಬೇಗ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಬಟ್ ಶ್ರದ್ಧೆಯಿಂದ ಒಂದು ಗುರುವಿಗೆ ನಿಮ್ಮನ್ನು ನೀವು ಅರ್ಪಣೆ ಮಾಡಿ ಏನು ಅವ್ರು ಹೇಳ್ತಾರೆ ಆ ಟಾಸ್ಕ್ನ ಕರೆಕ್ಟಾಗಿ ಮಾಡ್ಕೊಂಬಂದರೆ, irrespective whatever age it is, you can achieve. Until you take, brain doesn't know what is your age, what is your capacity, until you use it and give in a productive way.
ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಇದು ಒಂಥರ ನನಗೂ ಒಂಥರ ಮೆಮರಿ ಎನ್ಹಾನ್ಸಿಂಗ್ ಇದು. ಸೊ ಇವತ್ತಿನ ಫಸ್ಟ್ ಎಪಿಸೋಡ್ನಲ್ಲಿ ನಾವು ಮಾತಾಡಿದ್ವಿ anybody's brain can be trained for good memory, the best memory ಅಂತ. ಸೊ ಏನೇನು ಟೆಕ್ನಿಕ್ಸ್ ಬಳಸ್ತಾರೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ ಅಲ್ವಾ, ಅದು ನೆಕ್ಸ್ಟ್ ಸಂಚಿಕೆಯಲ್ಲಿ ಮಾತಾಡೋಣ. This was today's Info at Honnudi.